ನೇಹಾ ಹತ್ಯೆ ಘಟನೆಯನ್ನು ರಾಜಕೀಯವಾಗಿ ಬಳಸಿಕೊಳ್ಳಲಾಗುತ್ತಿದೆ ಎಂದು ಸಚಿವ ಸಂತೋಷ್ ಲಾಡ್ ಹೇಳಿದ್ದಾರೆ. ಧಾರವಾಡದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, 2 ತಿಂಗಳ ಹಿಂದೆ ಇದೇ ರೀತಿ ಘಟನೆ ತುಮಕೂರಿನಲ್ಲಿ ನಡೆದಿತ್ತು. ಒಬ್ಬ ಹಿಂದೂ ಹುಡುಗ ಮುಸಲ್ಮಾನ್ ಹುಡುಗಿಗೆ ಹೊಡೆದಿದ್ದ. ಆಗ ಇವರು ಎಲ್ಲಿ ಹೋಗಿದ್ದರು? ಇಲ್ಲಿ ಮುಸ್ಲಿಂ ಹುಡುಗ ಅನ್ನೋ ವಿಷಯ ಬಂದಿದೆ ಅಂತ ಈ ರೀತಿ ಮಾಡ್ತಾ ಇದ್ದಾರಾ? ನಮಗೆ ನಮ್ಮ ಸರ್ಕಾರಕ್ಕೆ ಬದ್ಧತೆ ಇದೆ. ಇಲ್ಲಿ ನಡೆದಂಥ ಘಟನೆಗೆ ನಮ್ಮ ಖಂಡನೆ ಇದೆ. ಅವರಿಗೆ ಖಂಡಿತವಾಗಿಯೂ ನ್ಯಾಯವನ್ನು ನಮ್ಮ ಸರ್ಕಾರ ಕೊಡುತ್ತೆ. ಇದನ್ನು ರಾಜಕೀಯವಾಗಿ ಬಳಸಬಾರದು ಅಂತ ಕೈ ಮುಗಿದು ಬೇಡಿಕೊಳ್ಳುತ್ತೇನೆ ಎಂದರು. ಇನ್ನು ದಿಂಗಾಲೇಶ್ವರ ಶ್ರೀಗಳ ಬಗ್ಗೆ ಯತ್ನಾಳ್ ಹೇಳಿಕೆ ವಿಚಾರ ಕುರಿತು ಪ್ರತಿಕ್ರಿಯಿಸಿ, ಯತ್ನಾಳ್ ಸಾಹೇಬರು ಏನು ಬೇಕೋ ಅದನ್ನೇ ಮಾತನಾಡುತ್ತಾರೆ. 1 2 3 ಆಲ್ ಇಂಡಿಯಾ ಫ್ರೀ ಅಂತೆ. ಅವರ ಈ ಹೇಳಿಕೆಯ ಬಗ್ಗೆ ಅವರನ್ನೇ ಕೇಳಬೇಕು ಎಂದರು.
ಈಗ ಯತ್ನಾಳ್ ಸಾಹೇಬ್ರು ಏನು ಸರ್, ಅವರು ಏನು ಬೇಕಿದ್ದು ಮಾತನಾಡ್ಬೋದು. ಅವರು 1 2 3 all India free, ಅವರು ಏನು ಬೇಕಿದ್ದು ಮಾತನಾಡ್ತಾರೆ. ಅವ್ರ ಬಗ್ಗೆ ನಾವು ಹೆಂಗೆ ಹೇಳೋಣ? I have got highest regard and respect for him, but ಅವ್ರು ಪ್ರತಿ ಸರಿ ಏನೋ ಒಂದು ಮಾತನಾಡ್ತಾರೆ, ಹೋಗ್ಬಿಡ್ತಾರೆ. ಅದಕ್ಕೆ ನಾವೇನು ಮಾಡೋಣ? ಅವ್ರು ಹೇಳಿದಾರೆ, ನೀವು ಅವ್ರನ್ನೇ ಕೇಳಿ ದಯಮಾಡಿ. ಅಲ್ರಿ, ಈಗ 13,13,000 ಹೆಣ್ಮಕ್ಳು ಈ ಭಾರತ ದೇಶದಲ್ಲಿ ಬರೀ ಒಂದೇ ವರ್ಷದ ಇದ್ರ ಬಗ್ಗೆನೂ ಚರ್ಚೆ ಮಾಡ್ಬೋದಲ್ವ?
ಅವ್ರು ಆ ಥರ ಮಾತಾಡ್ತಾರ.
ಈಗ ನೋಡಿ ಸರ್, ಇದೊಂದು ಆಗಿದೆ. ಈ ಇನ್ಸಿಡೆಂಟು ಯಾರಿಗೂ ಆಗಬಾರ್ದು, ಕರ್ನಾಟಕದಲ್ಲಿ ಇಡೀ ಇಂಡಿಯಾದಲ್ಲಿ ಯಾರಿಗೂ ಆಗಬಾರ್ದು. ಇನ್ಸಿಡೆಂಟ್ ಆಗಿಬಿಟ್ಟಿದೆ. ಇದೇ ಇನ್ಸಿಡೆಂಟ್ ಹಿಡ್ಕೊಂಡು ಎಲ್ಲರ ಬಗ್ಗೆ ಮಾತನಾಡೋದು, ತುಷ್ಟೀಕರಣ. ಯಾಕೆ ಸರ್ಕಾರ ಹೋಗಿ ಇಂಥವ್ರಿಗೆ ಪ್ರೋತ್ಸಾಹ ಕೊಡ್ತೈತೆ ಮಾಡಂತೇಳಿ? ಯಾಕೆ ಸರ್ಕಾರ, ಯಾವುದೇ ಸರ್ಕಾರ ಆಗಿರಲಿ, ಒಂದು BJP ಸರ್ಕಾರದವ್ರು ಕೂಡ ಇಂಥವೆಲ್ಲ ತುಷ್ಟೀಕರಣ ಕೊಡುತ್ತೇನ್ರಿ? ಹೋಗಿ ಮಾಡು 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 ಅಂತೇಳಿ ಏನ್ರಿ ಇದು? ಒಂದೆಲ್ಲ ಲಿಮಿಟ್ ಬೇಕಲ್ಲ ಮಾತನಾಡೋಕ್ಕೆ. ಎಲ್ಲದಕ್ಕೂ ಬರೋದು ಏನೇ ಆದ ತಕ್ಷಣ ತುಷ್ಟೀಕರಣ ಮಾಡ್ತಾರೆ, ಇವರೇ ಪ್ರೋತ್ಸಾಹ ಕೊಡ್ತಾರೆ, ಇವರೇ ಪ್ರೋತ್ಸಾಹ ಕೊಡ್ತಾರೆ. ನಮಗೆ ಹ್ಯೂಮನ್ ನಾವು, are we not human beings? We don't have any common sense? Are we been elected to do only such things? ನಮಗೇನು ಪರ್ಪಸ್ ಇಲ್ಲ ಬೇರೆ ಮಾಡೋಕ್ಕೆ ಲೈಫಲ್ಲಿ? ಅಂದರೆ congress ಕಳೆದ 70 ವರ್ಷದ ಏನು ಮಾಡಿಲ್ಲ, ಬರೀ ಇದನ್ನೇ ಮಾಡ್ಕೊಂಡು ಬಂದತ್ತೇನ್ರಿ? We have built this nation, we have built this state, everybody has contributed, every political party has contributed. ಈ ಥರ ಇನ್ಸಿಡೆಂಟ್ಗಳು ಆದಾಗ ಎಲ್ಲರೂ ಬಂದು ಸಹಾಯತೆ ಇರಬೇಕು ಒಬ್ರಿಗೊಬ್ಬರು. ಇದನ್ನು ಇಶ್ಯೂನ ಹೆಂಗೆ ಅಡ್ರೆಸ್ ಮಾಡ್ಬೇಕು, ಫ್ಯೂಚರಾಗಿ ಯೋಚನೆ ಮಾಡ್ಬೇಕು. ಇದು ಹೆಂಗೆ ಮಾಡ್ಬೇಕು, ಮುಂದೆ ಏನು ಮಾಡ್ಬೇಕು? ಈಗ ಈ ಥರ ಇನ್ನೊಬ್ರು ಯಾರು ಮಾಡಿದ್ರೆ ಏನು ಮಾಡ್ಬೇಕು ಅದಕ್ಕೆ? ಈಗ BJP ಸ್ಟೇಟ್ನಾಗ ಯಾರೋ ಮಾಡಿದ್ರೆ ಅದಕ್ಕೆ ಏನು ಮಾಡಬೇಕು? Anybody who does this act, ಇದಕ್ಕೆ ಕಾನೂನು ತರಬೇಕು. Yes, let us all put ಫಾಸ್ಟಾಗಿ ಕೋರ್ಟ್ಸ್ ಮಾಡೋಣ, ಕಾನೂನು ತರೋಣ. ಇಂಥವ್ರು ಜಲ್ದಿ ಮಾಡಿದ್ರೆ ಒಂದು ಎನ್ಕೌಂಟ್ರ್ ಮಾಡೋಣ. ಇಂಥದ್ದು ಯಾವುದೋ ಒಂದು ಮಾತನಾಡಬೇಕು. ಹೈಯರ್ ಲಾರ್ಜರ್ ಇಶ್ಯೂಸ್ನ ಯಾವ ರೀತಿ ಅಡ್ರೆಸ್ ಮಾಡಬೇಕು, ಸೋಷಿಯಲ್ ಇಶ್ಯೂಸ್ನ ಯಾವ ರೀತಿ ಅಡ್ರೆಸ್ ಮಾಡ್ಬೇಕು ಅನ್ನೋದಕ್ಕೆ ಒಂದು ಸೆನ್ಸಿಟಿವಿಟಿ ಬೇಕು. ಆದ ತಕ್ಷಣ ಬರೋದು, ಎಲ್ಲರೂ ಏನೋ ಕ್ಯಾಮ್ರಾ ಸಿಗ್ತತೆ ಹೇಳೋದು ಹೋಗೋದು, ಕ್ಯಾಮ್ರಾ ಸಿಗ್ತತೆ ಏನೋ ಹೇಳೋದು, ಇರೋ ಬರೋಲ್ಲರೂ ಮಾತಾಡಿದೆ. ನೋಡೋಣ, ನಿನ್ನೆ ಒಂದು ವಾರ ಆದಮೇಲೆ ಯಾರೇನು ಮಾತಾಡ್ತಾರೆ ನೋಡೋಣ, ನಾವೆಲ್ಲಿರ್ತಾರೆ ನೋಡಿ, ನಾವು ನೋಡ್ತೀವಲ್ಲ. ಬರೀ ಇದೇ ಈ ವಿಷಯಕ್ಕಷ್ಟೇ ಮಾತನಾಡೋದ, ಬೇರೆ ಯಾವ ಬೇರೆ ವಿಷಯಗಳು ಬೇಡ.